ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 70ನೇ ಸಂಚಿಕೆಯಲ್ಲಿ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಸಂಜಯನ ಮತ್ತು ಧೃತರಾಷ್ಟ್ರನ ಸಂವಾದದಲ್ಲಿ ಸಂಜಯ ಎಲ್ಲ ರೀತಿಯ ಬೋಧನೆಗಳನ್ನು ಮಾಡಿದ. ಯಾವುದಕ್ಕೂ ಏನೂ ಪ್ರಯೋಜನವಾಗಲಿಲ್ಲ. ಅಂತಹ ಸಮಯದಲ್ಲಿ ತಾನು ತ್ರೈಲೋಕ್ಯವನ್ನು ಸುಡತಕ್ಕಂತಹ ಕೃಷ್ಣನೇ ಆದರೂ ಕೂಡ ಅರ್ಜುನನ ಜೊತೆಯಲ್ಲಿದ್ದರೆ ನಾನು ಅವನ ಜೊತೆಗೆ ಅವನನ್ನು ಶರಣು ಹೋಗೋದಿಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಮೂರ್ಖನಾದ, ದುಷ್ಟನಾದ, ದುರಾತ್ಮನಾದಂತಹ, ಹಿರಿಯರಿಗೆ ಯಾವುದೇ ಬೆಲೆಯನ್ನು ಕೊಡದೇ ಇರತಕ್ಕಂತಹ ಆ ದುರ್ಯೋಧನ ಆ ರೀತಿಯಲ್ಲಿ ನುಡಿಯುತ್ತಾನೆ. ಆಗ ಗಾಂಧಾರಿ ಇದೇ ಬೈಗಳ, ನಾವಿವಾಗ ಯಾವಾಗ ಹೇಳಿದ್ನೋ ಅದೇ ಮಾತನ್ನು, ಏ ದುಷ್ಟಾತ್ಮನೇ, ದುರಾತ್ಮನೇ, ದುರ್ಬುದ್ಧಿಯವನೇ, ಎಲ್ಲ ರೀತಿಯ ಹಿರಿಯರಿಗೆ ಬೆಲೆ ಕೊಡದೇ ಇರತಕ್ಕಂತಹವನೇ, ನೀನು ನಮ್ಮೆಲ್ಲರ ದುಃಖವನ್ನು ಜಾಸ್ತಿ ಮಾಡೋದಕ್ಕೋಸ್ಕರವಾಗಿ ನಿಮ್ಮ ಸ್ನೇಹಿತರ ಮಾತುಗಳನ್ನು ಕೇಳಿಕೊಂಡು ಈ ದುರ್ವರ್ತನೆಗಳನ್ನು ಮಾಡ್ತಾ ಇದ್ದೀಯಾ. ಮುಂದೆ ನೀನು ಕಾಲಪರವಶನಾಗಿರುವುದರಿಂದ ನಮ್ಮ ಮಾತುಗಳನ್ನು ಕೇಳ್ತಾ ಇಲ್ಲ. ನಾಳೆ ದಿವಸ ಯಾವಾಗ ಭೀಮನಿಂದ ವಧೆ ತಿಂದು ಕೆಳಗೆ ಬಿದ್ದು ಪಶ್ಚಾತ್ತಾಪ ಪಡುವ ಸಮಯದಲ್ಲಿ ನಿಮ್ಮ ಅಪ್ಪನ ಮಾತು ನಿನಗೆ ಅರ್ಥವಾಗುತ್ತೆ. ನಮ್ಮೆಲ್ಲರ ದುಃಖವನ್ನು ವೃದ್ಧಿಪಡಿಸೋದಕ್ಕೆ ಅಂತಲೇ ನೀನು ಈ ಕೆಲಸಗಳನ್ನು ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾಳೆ. ತಾನು ಸುಮ್ಮನೆ ಆಗ್ತಾಳೆ. ಆ ಸಮಯದಲ್ಲಿ ವ್ಯಾಸರು ತನ್ನ ಮಗನಾದಂತಹ ಧೃತರಾಷ್ಟ್ರನಿಗೆ ಹೇಳ್ತಾನೆ, ಅಪ್ಪ ವಿಚಿತ್ರ ವೀರ್ಯಕುಮಾರ, ನೀನು ನಿಜವಾಗಿಯೂ ಕೃಷ್ಣನಿಗೆ ಬಹಳ ಹತ್ತಿರದವನಾಗಿದ್ದೀಯ.
ಇಲ್ಲದೆ ಹೋದರೆ ಇಂತಹ ನಿನಗೆ ಸುಖವಾದಂತಹ ಸಂಜಯನಂತಹ ಸಖ್ಯ ಸಿಗ್ತಾ ಇರಲಿಲ್ಲ. ಸಂಜಯನಂತಹ ದೂತನನ್ನು ನೀನು ಪಡೆದಿದ್ದೀಯಾ, ಹಾಗಾಗಿ ನೀನು ಕೃಷ್ಣನಿಗೆ ಪರಮಾಪ್ತನಾಗಿಯೇ ಇದ್ದೀಯಾ. ಅವನು ಹೇಳುವ ಎಲ್ಲ ಮಾತುಗಳನ್ನು ಕೇಳು, ಅವನು ಪರತತ್ವವನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ನಿನಗೆ ನಿನ್ನ ಅಭ್ಯುದಯಕ್ಕೆ ಅದು ಸಹಾಯವಾಗುತ್ತೆ. ಸಂಜಯ ನಿನ್ನನ್ನು ಮಹಾಭಯದಿಂದ ಪಾರು ಮಾಡ್ತಾನಪ್ಪ. ವಿಚಿತ್ರ ವೀರ್ಯ ಕುಮಾರ, ಯಾವ ಕಾರಣಕ್ಕೂ ಸಂಜಯನ ಜೊತೆಯಲ್ಲಿಯೇ ಇರು ಅಂತ ಹೇಳಿ ಹೇಳ್ತಾನೆ. ಆಮೇಲೆ ತಾನು ಒಂದೆರಡು ಮಾತುಗಳನ್ನು ಹೇಳ್ತಾನೆ. ಆಧ್ಯಾತ್ಮಿಕವಾದಂತಹ ಚಿಂತನೆಗಳು ಎಷ್ಟು ಮುಖ್ಯ ಮನುಷ್ಯನಿಗೆ ಅಂತ ಅಂದರೆ, ವಿಚಿತ್ರ ವೀರ್ಯ ಪುರುಷಾಃ ಕ್ರೋಧಹರ್ಷ ಸಮಾವೃತಾಃ ಸಿತಾ ಬಹುವಿಧೈಃ ಪಾಶೈಃ ಯೇ ನತುಷ್ಟೋ ಸಕೈರ್ಧನೈಃ. ಯಾರು ಈ ಹರ್ಷ, ದರ್ಪ, ಕ್ರೋಧಗಳಲ್ಲಿ ತಮ್ಮ ಜೀವನವನ್ನು ಕಳೆಯುತ್ತಾರೆ ಮತ್ತು ವರ್ತಿಸ್ತಾರೆ ಮತ್ತು ಪಶು, ಪತ್ನಿ, ಸುತ, ಆಲಯವಂತಹ ಈ ವಿಚಾರಗಳಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿ ಇಟ್ಟು ಬಿಡ್ತಾರೆ, ಮತ್ತೆ ಬೇರೆಯವರ ಐಶ್ವರ್ಯವನ್ನು ಕಂಡು ಹೊಟ್ಟೆ ಕಿಚ್ಚು ಪಡ್ತಾರೆ, ಅವರು ಯಾವ ರೀತಿ ಆಗ್ತಾರಪ್ಪ ಅಂತಂದರೆ, ಯಮಸ್ಯ ವಶಮಾಯಂತಿ ಕಾಮಮೂಢಾಃ ಪುನಃ ಪುನಃ ಅಂಧನೇತ್ರ ಯಥಾ ಯಥೈವಾಂಧ ನಿಯಮಾನಾ ಸ್ವಕರ್ಮಭಿಃ. ಯಮಸ್ಯ ವಶಮಾಯಂತಿ, ಯಮನ ಹತ್ತಿರಕ್ಕೆ ಪದೇ ಪದೇ ಹೋಗ್ತಾರೆ. ಪುನಃ ಪುನಃ ಕಾಮ ಅಂದಾಹ ಪುನಃ ಪುನಃ, ಈ ಕಾಮಮೂಢರಾದಂತಹ ಜನಗಳು, ಕಾಮ ಅಂದರೆ ಆಸೆ, ಆಸೆಯಲ್ಲಿ ಯಾವಾಗಲೂ ಮನಸ್ಸು ತತ್ಪರವಾಗಿರ್ತಕ್ಕಂತಹ ಈ ಕಾಮಾಂಧರು ಮೂಢರುಗಳು ಯಮನ ಹತ್ತಿರಕ್ಕೆ ಪದೇ ಪದೇ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂತ ಅಂದರೆ, ಯಾವುದನ್ನ ನೀನು ಆಸೆಪಟ್ಟು ಆಸೆಪಟ್ಟು ಜೀವನವನ್ನು ನಡೆಸ್ತೀಯೋ ಆಗ ಪಾಪ ಪುಣ್ಯಗಳ ಕ್ರೋಢೀಕರಣೆಯಾಗತ್ತೆ. ಯಾವ ಒಂದು ಕಾರ್ಯ ಮಿಚ್ಚವಾಗಿರುತ್ತೋ ನೀನು ಮರಣಾನಂತರ ನರಕಲೋಕಕ್ಕೆ ಹೋಗ್ತೀಯ, ನರಕವನ್ನು ಅನುಭವಿಸ್ತೀಯ, ಮತ್ತೆ ಭೂಮಿಗೆ ಮತ್ತೆ ಬಂದು ಇಳಿತೀಯ, ಮತ್ತೆ ತಪ್ಪನ್ನು ಮಾಡ್ತೀಯ, ಮತ್ತೆ ಪಾಪಗಳನ್ನು ಅನುಭವಿಸೋದು, ಮತ್ತೆ ನರಕಕ್ಕೆ ಹೋಗ್ತೀಯ. ಪುಣ್ಯವಾದರೂ ಅಷ್ಟೇ, ಸುಖವನ್ನು ಅನುಭವಿಸ್ತೀಯ, ಪುಣ್ಯವನ್ನು ಮಾಡಿದರೆ, ಪುಣ್ಯ ಕಾರ್ಯವನ್ನು ಮಾಡಿದರೆ ಮರಣಾನಂತರ ಹೋಗ್ತೀಯ, ಸುಖವನ್ನು ಅನುಭವಿಸ್ತೀಯ, ಸ್ವರ್ಗಲೋಕಕ್ಕೆ ಹೋಗ್ತೀಯ, ಮತ್ತೆ ವಾಪಸ್ ಬರ್ತೀಯ. ಆದರೆ ಮನುಷ್ಯ ಜನ್ಮ ಪದೇ ಪದೇ ಬರ್ತಕ್ಕಂಥದ್ದನ್ನು ನೀನು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಯಾವ ರೀತಿಯಪ್ಪ ಅದು ಆಗುತ್ತೆ ಅಂತಂದ್ರೆ, ಒಬ್ಬ ಕುರುಡ ಇನ್ನೊಬ್ಬನ ಕುರುಡನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗಿ ನಿನ್ನನ್ನು ಸರಿಯಾದ ಜಾಗಕ್ಕೆ ತಲುಪಿಸ್ತೀನಿ ಅಂತ ಹೇಳಿ ಬೇರೆ ಬೇರೆ ಜಾಗಕ್ಕೆ, ತನಗೆ ಸಾಧನವಲ್ಲದೆ ಇರತಕ್ಕಂಥ ಜಾಗಗಳಿಗೆ ಕರ್ಕೊಂಡು ಹೋಗಿ ಬಿಟ್ಟು, ಅಂದರೆ ತನಗೆ ಎಲ್ಲಿ ಸೇರಬೇಕೋ ಆ ಜಾಗವನ್ನು ಬಿಟ್ಟು ಬಿಳಿದ ಜಾಗಗಳಿಗೆ ಕರ್ಕೊಂಡು ಹೋದಂತೆ ಕುರುಡನಿಗೆ ಕುರುಡ ಸಹಾಯ ಮಾಡಿದಂತಾಗತ್ತೆ. ಇದರಿಂದ ನಿನಗೆ ಯಾವ ಪ್ರಯೋಜನವೂ ಆಗುವುದಿಲ್ಲ ಅಂತ ಹೇಳಿ, ಏಷ ಏಕಾಯನಃ ಪಂಥ ಏನಯಾಂತಿ ಮನೀಷಿಣಃ ತಂದೃಷ್ಟ್ವಾ ಮೃತ್ಯುಮಥ್ಯೇತಿ ಮಹಾನ್ ತತ್ರ ನ ಸಜ್ಜತಿ ಅಂತ ಹೇಳಿ ಜ್ಞಾನ ಮಾರ್ಗದಿಂದ ಕರ್ಮಬಂಧನದಿಂದ ಬಿಡುಗಡೆಯನ್ನು ಹೊಂದಿ, ಯಾವ ಮನುಷ್ಯ ಕರ್ಮಬಂಧನದಿಂದ ಬಿಡುಗಡೆಯನ್ನು ಹೊಂದಿ ತಾನು ಜ್ಞಾನ ಮಾರ್ಗದಲ್ಲಿ ಭಕ್ತಿಯ ಮಾರ್ಗದಲ್ಲಿ ಪರಮಾತ್ಮ ಪರತತ್ವವನ್ನು ನಂಬಿ ಕೆಲಸವನ್ನು ಮಾಡ್ತಾನೋ ಅವನಿಗೆ ಈ ಮೃತ್ಯು ಏನೂ ಮಾಡೋದಕ್ಕಾಗೋದಿಲ್ಲ. ಮಹಾತ್ಮರಾದಂತಹವರನ್ನ ಮೃತ್ಯು ಸ್ವರ್ಗಲೋಕಕ್ಕಾಗಲಿ ಅಥವಾ ನರಕಲೋಕಕ್ಕಾಗಲಿ ನಮ್ಮ ಜೀವಾತ್ಮವನ್ನು ಬೇರ್ಪಡಿಸೋದಕ್ಕಾಗೋದಿಲ್ಲ. ಅದು ಪರಬ್ರಹ್ಮ ಪರಮಾತ್ಮನಲ್ಲಿ ಸೇರಿಬಿಡ್ತದೆ. ಅಲ್ಲಿಂದ ಮುಂದುಗೆ ಅವರಿಗೆ ಮೃತ್ಯುವೇ ಇಲ್ಲ ಅಂತ ಹೇಳಿ ಧೃತರಾಷ್ಟ್ರನಿಗೆ ಸನತ್ ಸುಜಾತರು ಹೇಳಿದ್ರು. ಅದನ್ನು ನೆನಪು ಮಾಡ್ಕೊಳ್ಳಿ. ಅದೇ ಮಾತನ್ನ ಈಗ ವ್ಯಾಸರು ಹೇಳ್ತಾರೆ. ವ್ಯಾಸರೇನು ಸಾಮಾನ್ಯದವರಲ್ಲ, ವ್ಯಾಸರು ಭಗವಂತನ ಅವತಾರ. ಹಾಗಾಗಿ ಅವರು ಈ ಮಾತನ್ನು ಹೇಳ್ತಾರೆ, ನಿನಗೆ ವಾಸುದೇವನನ್ನು ಅರಿಯುವಂತಹ ಎಲ್ಲ ಸಕಲ ಸೌಲಭ್ಯವಾದಂತಹ ವಿಚಾರಗಳನ್ನು ಸಂಜಯ ನೀನಿವರಿಗೆ ಹೇಳು ಅಂತ ಹೇಳಿ ವ್ಯಾಸರು ಸಂಜಯನಿಗೆ ಹೇಳ್ತಾರೆ. ಆ ಸಂಜಯ ಕೂಡ ತಾನು ಮನಸ್ಸಿನಲ್ಲಿ ಇರ್ತಕ್ಕಂತಹ ಎಲ್ಲ ವಿಚಾರವನ್ನು ಹಿಂದೆ ಹೇಳಿದ್ದ. ನೋಡಿ, ಕಾಲಸ್ಯ ಚ ಹಿ ಮೃತ್ಯು ಜಂಗಮ ಸ್ಥಾವರಸ್ಯ ಚ ಈಶತೆ ಭಗವಾನೇಕಃ ಸತ್ಯಮೇತದ್ ಬ್ರವೀಮಿತೆ. ನಿನಗೆ ಸತ್ಯವನ್ನು ಹೇಳ್ತೇನೆ ಕೇಳು ಮಹಾರಾಜ, ಕಾಲಕ್ಕೆ ಮೃತ್ಯುವಿಗೆ ಈ ಚರಾಚರ ವಸ್ತುವಿಗಳಿಗೆ ಒಬ್ಬನೇ ಒಬ್ಬ ಏಕೈಕ ಪರಮಾತ್ಮ ಅಂದರೆ ಅವನು ಶ್ರೀಕೃಷ್ಣ ಪರಮಾತ್ಮ. ಅವನನ್ನು ಅರ್ಥವನ್ನ ಮಾಡಿಕೋ, ವಿವಿಧವಾದ ಮಾಯೆಗಳನ್ನು ಸೃಷ್ಟಿ ಮಾಡ್ತಾನೆ. ಅದೇ ಈ ಬೇಕು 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 ಅನ್ನತಕ್ಕಂತಹ ಆಸೆಗಳೇನಿರ್ತದೆ ಅದನ್ನು ಸೃಷ್ಟಿ ಮಾಡ್ತಾನೆ. ಅದಕ್ಕೆ ತಾನು ಜಗ್ಗದೆ ಯಾರು ಪರಬ್ರಹ್ಮ ಪರಮಾತ್ಮನನ್ನು ಧ್ಯಾನಿಸುತ್ತಾ ತತ್ಪರನ ಆಗ್ತಾನೆ ಅವನಿಗೆ ಈ ಮೃತ್ಯು ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಹಿಂದೆ ಸಂಜಯ ಕೂಡ ಹೇಳಿದ್ದ. ಅವನೇ ಮುಂದುವರಿಸಿ ಕೂಡ ಹೇಳ್ತಾನೆ, ಕಾಲಚಕ್ರಂ ಜಗಚ್ಚಕ್ರಂ ಯುಗಚಕ್ರಂಚ ಕೇಶವ ಆತ್ಮಯೋಗೇನ ಭಗವಾನ್ ಪರಿವರ್ತಯತೆ ನಿಶಂ. ಆ ಪರಮಾತ್ಮನಲ್ಲಿ ಎಂತಹ ಶಕ್ತಿ ಇದೆ ಅಂದರೆ ಅದು ಕಾಲಚಕ್ರವಾಗಲಿ, ಯುಗಚಕ್ರವಾಗಲಿ, ಜಗತ್ತಿನ ಚಕ್ರ ಜಗಚ್ಚಕ್ರವಾಗಲಿ, ಎಲ್ಲವನ್ನೂ ಕೂಡ ತನ್ನ ಯೋಗ ಚಕ್ರದಿಂದ, ತನ್ನ ಯೋಗ ಮಾಯೆಯಿಂದ ಎಲ್ಲವನ್ನೂ ಬದಲಾಯಿಸಿ ಬಿಡ್ತಾನೆ ಆ ಪರಮಾತ್ಮ. ಅವನಿಗೆ ಅಂತಹ ವಿಶೇಷವಾದಂತಹ ಗುಣವಿದೆ ಅಂತ ಹೇಳಿ ಹೇಳ್ತಾನೆ. ಪೃಥಿವೀಂಚ ಅಂತರಿಕ್ಷಂಚ ದಿವಂಚ ಪುರುಷೋತ್ತಮ ವಿಚೇಷ್ಟೇತಿ ಭೂತಾತ್ಮ ಕ್ರೀಡನ್ನಿವ ಜನಾರ್ದನ. ಸಮಸ್ತ ಪ್ರಾಣಿಗಳ ಹೃದಯದಲ್ಲಿರ್ತಕ್ಕಂತಹ ಪುರುಷೋತ್ತಮ ಭೂಮಿಯನ್ನಾಗಲಿ ಆಕಾಶವನ್ನಾಗಲಿ ಒಂದು ಸಣ್ಣ ಗೊಂಬೆಯನ್ನು ಆಟ ಆಡಿಸಿದಂತೆ ಆಟ ಆಡಿಸಿ ಬಿಡ್ತಾನೆ. ಆ ಪರಮಾತ್ಮನ ಶಕ್ತಿ ಅಂತಹ ಅದ್ಭುತವಾದದ್ದು ಅಂತ ಹೇಳಿ ಅವನು ಹೇಳ್ತಾನೆ. ಆಮೇಲೆ ಯಾವನು ತನ್ನ ಮನಸ್ಸನ್ನು ಜಯಿಸುವುದಿಲ್ಲ, ಇಂದ್ರಿಯಗಳನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅಂಥವನು ಈ ಮಾಯೆಗೆ ಸಿಕ್ಕಾಕೊಳ್ತಾನೆ. ಯಾರು ಈ ಇಂದ್ರಿಯಗಳನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ತಾನೆ ಅವನು ಭಗವಂತನನ್ನು ಸೇರಿಕೊಳ್ತಾನೆ. ಭಗವಂತನಿಗೂ ಅವನಿಗೂ ಯಾವ ವ್ಯತ್ಯಾಸವೂ ಇರುವುದಿಲ್ಲ ಅಂತ ಹೇಳಿ ಅವನು ಹೇಳ್ತಾನೆ. ನೋಡಿ, ಇಲ್ಲೊಂದು ಅರ್ಥ ಮಾಡ್ಕೊಳ್ಬೇಕು ನಾವು. ಪದೇ ಪದೇ ಈ ದುರ್ಯೋಧನನಿಗೆ ಎಲ್ಲರೂ ಹಿತವಚನಗಳನ್ನು ಹೇಳಿದರು. ಆ ದುರ್ಯೋಧನನನ್ನು ಸಹಕರಿಸಿದಂತಹ ಧೃತರಾಷ್ಟ್ರನಿಗೆ ಬೇಕಾಯಿತು. ಯಾಕೆ ಅಂದರೆ ಅವನು ದುರ್ಯೋಧನನ್ನ ಕಾಪಾಡುವ ನೆಪದಲ್ಲಿ ಪುತ್ರ ವ್ಯಾಮೋಹದಲ್ಲಿ ಸಿಕ್ಕ ಹಾಕೊಂಡು ಇವನು ಕೂಡ ನರಕಪ್ರಾಯನಾಗಿ ಮತ್ತೆ ಹುಟ್ಟೋದಕ್ಕೆ ಹೊರಟಿದ್ದಾನೆ. ಧೃತರಾಷ್ಟ್ರ ಅಷ್ಟು ತಪ್ಪುಗಳನ್ನು ಮಾಡಿ ಆಯಿತು, ಏನು ತಿಳುವಳಿಕೆ ಇದ್ರೆ ಏನು ಪ್ರಯೋಜನ? ಅಂತಹದ್ರಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂದ್ರೆ, ಈ ಸಂಜಯನಿಗೆ ಅವನು ಮಧ್ಯದಲ್ಲಿ ಒಂದು ಸತಿ ಹೇಳಿದಾನೆ, ಸಂಜಯ ಹೌದು ಕಣೋ, ಈ ವಿಚಾರ ಎಲ್ಲ ಕೃಷ್ಣನ ಬಗ್ಗೆ ಅಂತಹ ಅರಿವು ನನಗೆ ಯಾಕಾಗ್ಲಿಲ್ಲ, ನಿನಗೆ ಯಾಕಾಯ್ತು ಅಂತ. ಬಹಳ ಅದ್ಭುತವಾದಂಥ ಪ್ರಶ್ನೆ. ನಾವು ಕೂಡ ಯೋಚನೆ ಮಾಡ್ಬೋದಲ್ವಾ, ನಮಗೆ ಯಾಕೆ, ನಾವು ಕೂಡ ಇದೇ ಕಾಲಚಕ್ರದಲ್ಲಿ ಬಿದ್ದಿದ್ದೇವೆ. ಅವತ್ತು ಧೃತರಾಷ್ಟ್ರ ಏನು ಧೃತರಾಷ್ಟ್ರ ಧೃತರಾಷ್ಟ್ರ ಅಂತ ಹೇಳಿ ನಾವು ಬೈಬಹುದು. ಒಂದು ಸ್ವಲ್ಪ ಮನಸ್ಸನ್ನ ಒಳಗೆ ತಿರುಗಿಸಿ ನೋಡಿದರೆ ನಾವು ಯಾವ ಧೃತರಾಷ್ಟ್ರನಿಗೂ ಏನು ಕಡಿಮೆ ಇಲ್ಲ. ನಮ್ಮಲ್ಲಿ ಕೂಡ ಅದೇ ವಿಚಿತ್ರವಾದಂತಹ ಆಸೆಗಳು, ಅದೇ ವಿಚಿತ್ರವಾದಂತಹ ಕಾಮಗಳು ಒಂದು ನಿಮಿಷಕ್ಕೊಂದು ಹಾರಿ ಹಾರಿ ಬರ್ತಾ ಇರ್ತವೆ. ನಮಗೆ ಇನ್ನೆಲ್ಲಿ ಜ್ಞಾನ? ಹಾಗಾಗಿ ನಾವು ಒಂದೆರಡು ಶ್ಲೋಕಗಳಲ್ಲಿ ಅದರ ತತ್ವವನ್ನು ತಿಳ್ಕೊಳ್ಬೇಕಾಗಿದೆ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವೂ ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ, ಅಧಿಕಾರ ತಿಳಿ ಸೊಗಸು ಕೀರ್ತಿಗಳ ಮನ ನೆನೆದು ಕುದಿಯುತಿಹುದಾವಂಗೆ ಮಂಕುತಿಮ್ಮ. ಬೆದಕಾಟ ಬದುಕೆಲ್ಲ ಕ್ಷಣ ಕ್ಷಣವೂ ಹೊಸ ಹಸಿವು, ಇದು ಬೇಕು ಇದು ಬೇಕು ಇದು ಬೇಕು. ಹೊಸ ಹಸಿವು ಅಂದರೆ ಬರೀ ಊಟದ್ದೇ ಅಲ್ಲ, ಕಣ್ಣಿಗೂ ಆಕರ್ಷಣೆಗಳಿರ್ತವೆ, ಅದು ಬೇಕು. ಕಿವಿಗೆ ಕೇಳ್ತಕ್ಕಂಥದ್ದು ಬೇಕು, ಮತ್ತೆ ಹೃದಯಕ್ಕೆ ಮನಸ್ಸಿಗೆ ನಾಲಿಗೆಗೆ ರುಚಿ ಆಗ್ತಕ್ಕಂಥದ್ದು ಬೇಕು, ಚರ್ಮಕ್ಕೆ ಸುಖ ಕೊಡ್ತಕ್ಕಂತಹದ್ದು ಬೇಕು. ಈ ರೀತಿಯಲ್ಲಿ ಆಸೆ ಪಡ್ತಕ್ಕಂತಹ ನಾವು ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ ಯಾವಾಗಲೂ ಇದೇ ಆಲೋಚನೆಯನ್ನು ಮಾಡಿದ್ದೀವಿ. ಅಧಿಕಾರ ತಿಳಿ ಸೊಗಸು ಕೀರ್ತಿಗಳ ನೆನೆದನೆದು, ಮನ್ನಣೆ ಯಾರಾದರೂ ಹೊಗಳಬೇಕು ನಮ್ಮನ್ನ, ಅದು ಬೇರೆ, ಮನಸ್ಸಿಗೆ ಬೇರೆ ಸಂತೋಷ ಕೊಡಬೇಕು. ಹಿಂದೆನೇ ಹೇಳಿದ್ವಿ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣುಗಂಡೊಲವು, ಮನ್ನಣೆಯ ದಾಹವಿದೆಲ್ಲದಕ್ಕೂ ತೀಕ್ಷ್ಣತಮ. ಆ ರೆಕಗ್ನಿಷನ್ ಅನ್ನತಕ್ಕಂತಹದ್ದು ಒಂದು ಹುಚ್ಚು. ಯಾರಾದರೂ ನಮ್ಮ ಗುಣಗಳನ್ನ ಗಾನ ಮಾಡಬೇಕು, ಯಾರೋ ನನ್ನನ್ನು ಹೊಗಳಬೇಕು, ನನಗೊಂದು ಹಾರ ಹಾಕಬೇಕು ಅನ್ನತಕ್ಕಂಥ ಈ ವಿಶೇಷವಾದ ನಾನು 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 ಅನ್ನತಕ್ಕಂತಹ ಮಮಕಾರಗಳಲ್ಲಿಯೇ ಹೋಗಿ ಸೇರ್ಕೊಂಡು ಬಿಡ್ತೀವಿ. ಕುದಿಯುತಿಹುದ ಆವಂಗೆ ಆತ್ಮದಲ್ಲಿ ಮಂಕುತಿಮ್ಮ. ಒಳಗಡೆನಲ್ಲಿ ಆ ರೀತಿಯ ಕುದಿ ಇದೆ ನಮಗೆ. ಆದರೆ ನಿಜವಾಗಿ ನಾವು ಯಾವ ರೀತಿಯಲ್ಲಿ ಬದುಕಬೇಕು ಅಂದ್ರೆ, ಒಬ್ಬ ಯೋಗಿ ಯಾವ ರೀತಿ ಬದುಕ್ತಾನೆ ಅನ್ನೋದನ್ನ ತಿಳ್ಕೊಂಡ್ರೆ, ನಾವು ಯೋಗಿ ಅಂತ ಹೇಳಿದ ಮಾತ್ರಕ್ಕೆ ಎಲ್ಲವನ್ನು ಬಿಟ್ಟು ತಪಸ್ಸಿಗೆ ಕುಳಿತುಕೊಳ್ಬೇಕು ಅಂತ ಅದು ಸಾಧ್ಯವಾಗೋದೇ ಇಲ್ಲ. ಕರ್ಮಯೋಗ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಅಂದ್ರೆ ಏನು, ನಾವು ಈ ಪ್ರಪಂಚದಲ್ಲೇ ಇರಬೇಕು, ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಮಾಡಬೇಕು ಮತ್ತು ಅದರಲ್ಲಿ ವಿರಕ್ತನಾಗಿ ಇರಬೇಕು. ಅಂದರೆ ಅದರಲ್ಲಿ ಸುಖ ಬರಲಿ ದುಃಖ ಬರಲಿ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಅನ್ನತಕ್ಕಂತಹ ಮನೋಭಾವನೆಯಲ್ಲಿ ತಾನಿರಬೇಕು ಅಂತ. ಯಾವ ರೀತಿ ಇರಬೇಕು ಅಂತ ಹೇಳ್ತಾನೆ. ಹೊರಗಿರಲು ಆಸಕ್ತಿ, ಒಳಗೆ ಸಕಲ ವಿರಕ್ತಿ, ಹೊರಗೆ ಕಾರ್ಯ ಧ್ಯಾನ ಒಳಗುದಾಸೀನ, ಹೊರಗೆ ಸಂಸ್ಕೃತಿ ಭಾರ ಒಳಗದರ ತಾತ್ಸಾರ, ವರಯೋಗ ಚಿತ್ರವಿದು ಮಂಕುತಿಮ್ಮ. ಹೊರಗಿರಲು ಆಸಕ್ತಿ, ನಮ್ಮ ಕರ್ತವ್ಯ ಮಾಡಲೇಬೇಕು ನಾವು. ಇದು ಹೊಟ್ಟೆಪಾಡಿಗಾಗಲಿ ಆಗಲಿ ಅಂತ ಆಗಲಿ, ಇದನ್ನೆಲ್ಲ ಬಿಟ್ಟು ಬಿಟ್ಟು ಯೋಗವನ್ನು ಮಾಡು, ಪರಮಾತ್ಮನನ್ನ ಧ್ಯಾನಕ್ಕೆ ಕುಳಿತುಕೋ, ಕರ್ಮವನ್ನು ಬಿಡು ಅಂದರೆ ಬಲವಂತವಾಗಿ ಮಾಡಬೇಕಾದ ಕರ್ಮಗಳು ಇದೆ, ಪ್ರಕೃತಿಯ ಕೆಲಸಗಳು, ಅದನ್ನು ಮಾಡೋದಿಲ್ವೇ? ಮಾಡಲೇಬೇಕು, ಪ್ರತಿಯೊಂದನ್ನು ಮಾಡಬೇಕು. ಆದರೆ ಬೇರೆ ಕೆಲಸಗಳಲ್ಲಿ ಭಗವಂತ ಹೇಳಿದ್ನಲ್ಲ, ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹೋ ಮಾತೇ ಸಂಗೋ ಅಕರ್ಮಣಿ ಅಂತ ಹೇಳಿ, ಕೆಟ್ಟ ಕೆಲಸಗಳ ಮಾಡಬೇಡ, ಆದರೆ ಕೆಲಸವನ್ನ ಮಾಡು, ಅದರ ಫಲಾಫಲಗಳನ್ನು ಭಗವಂತನಿಗೆ ಬಿಡು. ಆ ರೀತಿಯಲ್ಲಿ ಹೊರಗಡೆಯಲ್ಲಿ ಇರಬೇಕಾದರೆ ಹೊರಗಿರಲು ಆಸಕ್ತಿ, ಕೆಲಸದಲ್ಲಿ ಆಸಕ್ತಿ ತೋರಿ, ಹೆಂಗೆ ಮಾಡಬೇಕು ಹಂಗೆ ಮಾಡಬೇಕು, ಅಯ್ಯೋ ಮಾಡಬೇಕಲ್ಲ ಅಂತಲ್ಲ, ಇಷ್ಟವಿಟ್ಟೆ ಸಂತೋಷವಾಗಿಯೇ ಮಾಡಬೇಕು. ಹೊರಗಿರಲು ಆಸಕ್ತಿ, ಒಳಗೆ ಸಕಲ ವಿರಕ್ತಿ, ಒಳಗೆ ವಿರಕ್ತಿ, ಅದರ ಬಗ್ಗೆ ವಿಶೇಷವಾದಂಥ ಅಂಟಿಲ್ಲ. ಅದು ಫಲ ಜಾಸ್ತಿಯನ್ನೇ ಕೊಡಲಿ ಅಥವಾ ಮನಸ್ಸಿಗೆ ಕಷ್ಟವಾಗತಕ್ಕಂತಹ ಅದು ಫಲಹೀನವಾಗಿಯೇ ಇರಲಿ, ಅದರ ಬಗ್ಗೆ ಅಂಟು ಬೇಡ ಅಂತ ಹೇಳಿ. ಮತ್ತೆ ಹೊರಗೆ ಕಾರ್ಯಧ್ಯಾನ, ಯಾವ ಕೆಲಸ ಮಾಡಬೇಕೋ ಅದು ಮನಸ್ಸಿನಲ್ಲಿರಬೇಕು, ಮನಸ್ಸಿಟ್ಟು ಆ ಕೆಲಸವನ್ನು ಮಾಡಬೇಕು. ಹೊರಗೆ ಕಾರ್ಯಧ್ಯಾನ ಒಳಗುದಾಸೀನ, ಕೆಲಸ ಮಾಡಿ ಆಯಿತು, ಭಗವಂತನ ಧ್ಯಾನಕ್ಕೆ ಕೂತಾಗ ಅಥವಾ ಸಾಮಾನ್ಯವಾದ ಅದರದ್ದು ಏನಾದರೂ ಆಗಲಿ ಮಾಡಿ ಆಯಿತು, ಅದನ್ನು ಕೆಲಸ ಮಾಡಿ ಮುಗಿಸಿದ್ದೇನೆ, ಬರೋದನ್ನು ನೋಡ್ಕೊಳ್ಳೋಣ, ಭಗವಂತ ಇದ್ದಾನೆ ಅನ್ನತಕ್ಕಂತಹ ಭಾವನೆಯಲ್ಲಿರಬೇಕು. ಹೊರಗೆ ಸಂಸ್ಕೃತಿ ಭಾರ ಒಳಗೆ ತಾತ್ಸಾರ. ಸಂಸ್ಕಾರ ಅನ್ನೋದೊಂದು ಬೇರೆತ್ತಲ್ಲಪ್ಪ. ಮನೆಗೆ ಯಾರೋ ಬಂದರು, ಅವರನ್ನು ನೋಡಬೇಕು, ಅಯ್ಯೋ ನಮ್ಮವರು, ಅಯ್ಯೋ ಅವರವರು, ಇವ್ರು ನನಗೆ ಬೇಕಾದವನು, ಇವ್ರಿಗೆ ಅವ್ರು ಬೇಡವಾದವರು, ಅದೆಲ್ಲ ಬಿಟ್ಬಿಟ್ಟು ಒಂದು ನಡತೆಗಳನ್ನು ನಡೆದುಕೊಂಡಿದ್ದು ಎಲ್ಲಕ್ಕೂ ಅವನಲ್ಲಿರ್ತಕ್ಕಂತಹ ಭಗವಂತನು ನಾನೇ, ನನ್ನಲ್ಲಿರ್ತಕ್ಕಂತಹ ಭಗವಂತನು ಅದೇ ಅಂತ ಅನ್ನುವ ಮನೋಭಾವನೆಯಲ್ಲಿ ಅಣುರೇಣು ತೃಣಕಾಷ್ಟದಲ್ಲಿಯೂ ಪರಮಾತ್ಮನೇ ಇದ್ದಾನೆ ಅನ್ನತಕ್ಕಂತಹ ಒಂದು ಭಾವದಲ್ಲಿ ತಾನು ಕೆಲಸವನ್ನು ಮಾಡಿಕೊಂಡ್ರೆ, ತಾತ್ಸಾರವಾಗಿ ಆ ಭಾವನದಲ್ಲಿ ಎಲ್ಲವೂ ಮಾಡಿದರೆ ವರಯೋಗ ಚಿತ್ರವಿದು ಮಂಕುತಿಮ್ಮ. ಇದು ವರಯೋಗ, ನಾವು ಮನುಷ್ಯನಾಗಿ ಸಾಧನೆ ಮಾಡತಕ್ಕಂತಹದ್ದು. ಅದಕ್ಕೆ ಏನು ಮಾಡಬೇಕು, ಹಾಗೆ ಜೀವನ ಮಾಡಬೇಕು ಅಂದರೆ ಬಹಳ ಅದ್ಭುತವಾಗಿ ಹೇಳಿದ್ದಾರೆ ನಮ್ಮ DVG ಅವರು.
ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂದರೆ, ಎರಡು ಕೋಣೆಗಳ ನೀ ಮಾಡು ಮನದಾಳದಲ್ಲಿ. ಮನಸ್ಸಿನಲ್ಲಿ, ಹಾರ್ಟಿನಲ್ಲಿ 4 ಭಾಗ ಇದೆ ಅಂತಾರೆ, ಅದನ್ನು ಬಿಟ್ಬಿಡಿ. ಇವಾಗ ಎರಡು ಭಾಗಗಳನ್ನು ನೀನೇ ಮಾನಸಿಕವಾಗಿ ಮಾಡ್ಕೋ. ಹೊರಕೋಣೆಯಲ್ಲಿ ನೀ ಲೋಗರಾಟಗಳ ನೀನಾಡು, ವಿರಮಿಸೊಬ್ಬನೆ ನೀನು ಒಳಮನೆಯ ಶಾಂತಿಯಲಿ, ವರಯೋಗ ಸೂತ್ರವಿದು ಮಂಕುತಿಮ್ಮ. ಎರಡು ಕೋಣೆಗಳನ್ನು ಮಾಡಬೇಕು. ನಮ್ಮ ಜೀವನವನ್ನು ನಮ್ಮ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆ ಮಾಡಬೇಕು ಅಂದರೆ, ಸಾಂಸಾರಿಕವಾಗಿ ನಮ್ಮ ಕರ್ಮ ಮಾರ್ಗದಲ್ಲಿ ಮಾಡಬೇಕಾದ್ದು, ದುಡಿಬೇಕಾದ ಕೆಲಸಗಳಿಗೆ, ನಡತೆಗಳಿಗೆ ಎಲ್ಲ ಆ ವಿಚಾರವಾಗಿ ಹೊರಗಿನ ವ್ಯವಹಾರಕ್ಕೆ ಒಂದು ಭಾಗವನ್ನು, ಒಂದು ಕೋಣೆಯ ಭಾಗವನ್ನು ಇಟ್ಟು, ಇನ್ನೊಂದು ಒಂದರಲ್ಲಿ ಈ ಲೋಕಕ್ಕೆ ಬೇಕಾದ ಎಲ್ಲ ಆಟಗಳನ್ನು ಆಡಬೇಕು. ಇದನ್ನೇ ಕರ್ಮಯೋಗ ಅಂತ ಹೇಳೋದು. ಮಾಡಬೇಕಾದ ಪ್ರತಿಯೊಂದು ಕರ್ತವ್ಯವನ್ನು ಮಾಡಬೇಕು, ದುಡಿಬೇಕು, ಸಂತೋಷ ಪಡಬೇಕು, ಕಷ್ಟ ಬಂದಾಗ ಅದರ ಬಗ್ಗೆ ಆಲೋಚನೆಯನ್ನು ಮಾಡಬೇಕು, ಆದರೆ ಅದಕ್ಕೆ ಅಂಟುಕೊಳ್ಳಬಾರದು. ಏನೇ ಪ್ರತಿಫಲ ಬರಲಿ ಅದು ಭಗವಂತ ಇಟ್ಟಂಗಾಗಲಿ ಎನ್ನತಕ್ಕಂತಹ ಒಂದು ಮನೋಭಾವನೆಯಲ್ಲಿ ವಿರಮಿಸೊಬ್ಬನೇ ನೀನು ಒಳಮನೆಯ ಶಾಂತಿಯಲ್ಲಿ ಇನ್ನೊಂದು ಕೋಣೆ ಮಾಡಿದ್ಯಲ್ಲ, ಅಲ್ಲಿ ನೀನೊಬ್ಬನೇ ಏಕಾಂತದಲ್ಲಿ ಪರಬ್ರಹ್ಮ ಪರಮಾತ್ಮನನ್ನು ನೆನೆಸಿಕೊಂಡು ಅವನ ಚಿತ್ರವನ್ನು ಕಣ್ಮುಂದೆ ತೆಗೆದುಕೊಂಡು ಆ ಕೃಷ್ಣ ಪರಮಾತ್ಮನ ಗುಂಗುರು ಕೂದಲು, ಆ ಕಿವಿಯಲ್ಲಿ ಇರತಕ್ಕಂತಹ ಆಭರಣ, ಕೌಸ್ತುಭಮಣಿ ಇವುಗಳನ್ನೇ ನೋಡಿ ಮನದಲ್ಲಿ ಒಂದು ಚಿತ್ರಣವನ್ನು ತೆಗೆದುಕೊಂಡು, ಯಾಕೆ ಅಂದರೆ ಆ ಚಿತ್ರಣವನ್ನು ತಗೊಳ್ಳದೆ ಹೋದರೆ ಮನಸ್ಸು ಬೇರೆ ಬೇರೆ ಕಡೆಯಲ್ಲಿ ಓಡಾಡುತ್ತೆ, ಅದು ನಮ್ಮನ್ನು ಒಂದು ಕಡೆ ಇರೋದಕ್ಕೆ ಬಿಡೋದಿಲ್ಲ. ಒಂದು ನಿಮಿಷ ಮನಸ್ಸನ್ನು ಹಿಡಿಯೋದು ಬಹಳ ಕಷ್ಟದ ಕೆಲಸ. ಹಾಗಾಗಿ ವಿರಮಿಸೊಬ್ಬನೇ ನೀನು ಒಳಮನೆಯ ಶಾಂತಿಯಲ್ಲಿ ವರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಹೇಳಿದರು. ಸಾಮಾನ್ಯವಾದ ಮನುಷ್ಯರುಗಳು ತಮ್ಮ ಕಾರ್ಯವನ್ನ ಭಗವಂತ ಮೆಚ್ಚುವ ರೀತಿಯಲ್ಲಿ ಮಾಡಬೇಕು ಅಂದರೆ ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ಹೇಳಿ ಅದ್ಭುತವಾಗಿ ನಮ್ಮ DVG ಅವರು ಹೇಳಿದರು. ಇನ್ನು ಮುಂದಕ್ಕೆ ಇವನು ಹೇಳ್ತಾ ಇದ್ದಾನೆ, ಯಾರು? ಸಂಜಯ ಹೇಳ್ತಾ ಇದ್ದಾನೆ. ಅವನು ನನಗೆ ಅರ್ಥವಾಯಿತು, ನಿನಗೆ ಯಾಕೆ ಅರ್ಥ, ನಿನಗೆ ಅರ್ಥ ಆಗುತ್ತೆ ಭಗವಂತನ ವಿಚಾರ, ನನಗೆ ಯಾಕೆ ಅರ್ಥ ಆಗೋದಿಲ್ಲ ಅಂತ ಕೇಳಿದಾಗ ನೋಡಿ ಅದೇ ಮಾತನ್ನ ಇಲ್ಲಿ ಹೇಳ್ತಾನೆ. ವಿದ್ಯಾರಾಜನ್ ನತೇ ವಿದ್ಯಾ ಮಮ ವಿದ್ಯಾ ನ ಹೀಯತೆ. ಅಪ್ಪ ರಾಜ, ನಿನಗೂ ವಿದ್ಯೆ ಇದೆ, ನನಗೂ ವಿದ್ಯೆ ಇದೆ, ನಿನ್ನ ವಿದ್ಯೆ ಕಾಲಕ್ರಮೇಣ ಸೋರಿ ಹೋಗ್ತದೆ, ಅದು ಈ ಪ್ರಾಪಂಚಿಕವಾದಂತಹ ವಿಚಾರ. ಆದರೆ ನಾನು ಕೃಷ್ಣನನ್ನ ಬಲ್ಲೆ, ಭಗವಂತನನ್ನ ಬಲ್ಲೆ, ಅವನನ್ನು ಆತ್ಮದಲ್ಲಿ, ಆತ್ಮದ ಆಲಯದಲ್ಲಿ ಇಟ್ಟುಕೊಂಡಿದ್ದೇನೆ. ಹಾಗಾಗಿ ನನ್ನ ವಿದ್ಯೆ ಅಷ್ಟು ಸುಲಭವಾಗಿ ಹಾಳಾಗತಕ್ಕಂಥದ್ದಲ್ಲ. ವಿದ್ಯಾಹೀನ ಸ್ತಮೋಧ್ವಸ್ತಂ ನಾಭಿಜಾನಾಸಿ ಕೇಶವ. ಯಾರು ಕೇಶವನನ್ನು ಅರ್ಥ ಮಾಡಿಕೊಂಡಿರೋದಿಲ್ಲ ಅಂತಹವರ ವಿದ್ಯೆ ಉಳಿಯೋದಿಲ್ಲ. ಆ ಕೃಷ್ಣನನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ, ಆದರೆ ನೀನು ಅರ್ಥ ಮಾಡಿಕೊಳ್ಳಿಲ್ಲ.
ನಿನ್ನ ಮನೆಗೆ ಬಂದಿದ್ದಾನೆ, ನಿನ್ನ ಮನೆಯಲ್ಲಿ ಊಟವನ್ನು ಸತ್ಕಾರವನ್ನು ಸ್ವೀಕಾರ ಮಾಡಲಿಲ್ಲ, ವಿದುರನ ಮನೆಯಲ್ಲಿ ಊಟ ಮಾಡಿದ, ದಿವ್ಯ ದರ್ಶನವನ್ನು ಕೊಟ್ಟ, ಸ್ವಯಂ ಪರಮಾತ್ಮ ಅಂತ ಬಾಯಿನಲ್ಲಿ ಕೂಡ ಹೇಳಿದ. ಅಷ್ಟು ಹೇಳಿದರೂ ನಿನ್ನ ಮನಸ್ಸಿಗೆ ಹತ್ತಲಿಲ್ಲ, ನಿನ್ನ ವಿದ್ಯೆ ವಿದ್ಯೆ ಅಲ್ಲ ಅಂತ ಹೇಳಿ ಹೇಳ್ತಾನೆ. ಮಾಯಾನ್ನ ಸೇವ್ಯೆ ಭದ್ರಂತೆ ಸವೃತ ಧರ್ಮಮಾಚರೇತ್ ಅಂತ ಹೇಳಿ, ಅಂದರೆ ನಾನು ನೋಡು ಮೋಸ ಮಾಡುವ ವಿದ್ಯೆ ನನಗೆ ಗೊತ್ತಿಲ್ಲ, ಮತ್ತೆ ಕಪಟವಾದ ತೋರಿಕೆಯ ಭಕ್ತಿಯನ್ನ ಧರ್ಮವನ್ನು ನಾನು ಆಚರಣೆ ಮಾಡೋದಿಲ್ಲ. ಯಾವಾಗಲೂ ಶುದ್ಧ ಭಾವದಿಂದ ಶುದ್ಧ ಮನಸ್ಕನಾಗಿ ನಾನು ಆ ಪರಮಾತ್ಮನನ್ನು ಧ್ಯಾನಿಸ್ತೇನೆ, ಹಾಗಾಗಿ ನನಗೆ ಅವನು ಗೊತ್ತು ಅಂತ ಹೇಳಿ ಹೇಳ್ತಾನೆ. ಶುದ್ಧ ಭಾವಂ ಗತೋಹ್ಯತ್ಯ ಶಾಸ್ತ್ರಾದ್ವೇತ್ಮಿ ಜನಾರ್ದನ. ಹೃದಯದ ಶುದ್ಧತೆ ಇಲ್ಲದೇ ಇದ್ದರೆ ಎಂಥ ಶಾಸ್ತ್ರಗಳನ್ನು ತಿಳಿದುಕೊಂಡರೂ ಪ್ರಯೋಜನವಿಲ್ಲ. ಹೃದಯದಲ್ಲಿ ಶುದ್ಧತೆ ಇರಬೇಕು ಆ ಪರಮಾತ್ಮನನ್ನು ಸಾಧನೆ ಮಾಡೋದಕ್ಕೆ. ಆದ್ದರಿಂದ ಹೃದಯದಲ್ಲಿ ಶೂನ್ಯರಾದಂತಹವರು, ಶುದ್ಧತೆ ಶೂನ್ಯವಾದವರು ಆ ಭಗವಂತನನ್ನು ನೋಡೋದಕ್ಕಾಗೋದಿಲ್ಲ. ಶಾಸ್ತ್ರಗಳನ್ನು ಎಷ್ಟು ಓದಿದರೆ ಏನು ಪ್ರಯೋಜನ? ಅವನನ್ನ ನಾವು ಅಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಶಾಸ್ತ್ರಜ್ಞಾನಂ ಬಹುಕ್ಲೇಶಂ ಬದ್ಧಶ್ಚರತಿ ಕಾರಣಂ ಅಂತ ಹೇಳಿ ಹೇಳ್ತಾನೆ. ಅಂದ್ರೆ ಈ ತಿಳುವಳಿಕೆ ಅನ್ನತಕ್ಕಂತಹದ್ದು ಶಾಸ್ತ್ರಗಳಿಂದ ಬರೋದಿಲ್ಲ, ಅದು ಕೆಲವು ಸತಿ ಕಲ್ಮಶವಾಗಿಯೇ ಉಳಿಯುತ್ತೆ. ಸಾಮಾನ್ಯವಾಗಿ ಈ ಜ್ಞಾನ ಓದಿದವರೆಲ್ಲ ಜ್ಞಾನಿಗಳು ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಅಥವಾ ಶಾಸ್ತ್ರಗಳನ್ನು ಓದದೇ ಇದ್ದರೆ ಜ್ಞಾನವಿಲ್ಲ, ಅವನಿಗೆ ನಡವಳಿಕೆ ಇಲ್ಲ ಅನ್ನತಕ್ಕಂತಹ ನಡತೆಯಲ್ಲಿ ಕೆಟ್ಟ ಸ್ವಭಾವದವನು ಅಂತ ಕೂಡ ಆಗೋದಿಲ್ಲ. ಎಷ್ಟೋ ಜನ ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಮಾಡಿ white collared gentlemen rascals and scoundrels ಅಂತ ಕೂಡ ಮಹಾತ್ಮ ಗಾಂಧಿ ಎಷ್ಟೋ ಸತಿ ಹೇಳಿದ್ದಾರೆ. ಜೆಂಟಲ್ಮನ್ ರಾಸ್ಕಲ್ಸ್ ಅಂಡ್ ಸ್ಕೌಂಡ್ರಲ್ಸ್. ಅವರು ಓದಿರ್ತಾರೆ, ವಿದ್ಯಾವಂತರಾಗಿರ್ತಾರೆ, ನಡತೆಗಳಲ್ಲಿ ಅಂತಹ ಹೀನ ನಡತೆಗಳನ್ನು ನಾಡ್ತಾರೆ. ಎಷ್ಟೋ ಜನ ವಿದ್ಯಾವಂತರು ನಮ್ಮ ದೇಶವನ್ನ ಆಳಕ್ಕೆ ಬಂದು ನಮ್ಮ ದೇಶಗಳಲ್ಲಿ ಎಂತೆಂಥ ಅಸ್ತವ್ಯಸ್ತವಾದಂತಹ ಪರಿಸ್ಥಿತಿಯನ್ನು ಉಂಟು ಮಾಡಿದ್ದಾರೆ ಅನ್ನೋದನ್ನ ಎಲ್ಲರೂ ನೋಡಿಯೇ ಇದ್ದೀರಿ. ಹಾಗಾಗಿ ಶುದ್ಧಚಿತ್ತನಾಗಿ ಆ ಸಚ್ಚಿದಾನಂದ ಪರಬ್ರಹ್ಮ ಪರಮಾತ್ಮನನ್ನ ಯಾವನು ಧ್ಯಾನಿಸ್ತಾನೋ ಅವನಿಗೆ ಅವನು ಕಾಣ್ತಾನೆ, ಅವನ ಎಲ್ಲ ಪ್ರಭಾವವೂ ಕೂಡ ಅಂತಹವರ ಮೇಲೆ ಬೀಳತ್ತೆ ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ಇಷ್ಟನ್ನು ಹೇಳಿ ಮುಗಿಸ್ತಾನೆ. ಮುಗಿಸಿದರೆ ನಾವು ಇವಾಗ ಆ ಒಂದು ಭಾಗ ಉಳಿದಿತ್ತಲ್ಲ, ಸಂಜೆಯ ವಾಪಸ್ ಹೋಗಿ ಏನು ಹೇಳ್ದ ಅಂತ ಆ ಭಾಗವನ್ನು ಈಗ ಮುಗಿಸಿದ್ದೇವೆ. ಮತ್ತೆ ಈಗ ನಾವು ಯುದ್ಧ ಭೂಮಿಯಲ್ಲಿ ಏನೇನು ತಯಾರಾಗ್ತಾ ಇದೆ ಅಂತ ಹೇಳಿ ನೋಡಬೇಕು. ಯುದ್ಧ ಭೂಮಿಯಲ್ಲಿ ಈಗ ಪಾಂಡವರು ಸರಸ್ವತಿ 5 ನದಿಗಳು, ಆ 5 ನದಿಗಳಿರ್ತಕ್ಕಂತಹ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಅವರು ಯುದ್ಧಕ್ಕೆ ಸ್ಥಿತರಾಗಿ ನಿಂತಿದ್ದಾರೆ. ಎರಡೂ ಜನ ಒಂದು ನದಿಯ ಕೆಳಭಾಗ, ಒಬ್ಬರು ಮೇಲ್ಭಾಗದಲ್ಲಿ ಬಿಡಾರಗಳನ್ನು ಹಾಕಿದ್ದಾರೆ. ಆ ಯುದ್ಧ ಸ್ಥಾನವನ್ನ, ಅವರ ಬಿಡಾರವನ್ನ ಹಾಕೋದಿದೆಯಲ್ಲ, ಅದೇ ಲಕ್ಷಾಂತರ ಜನಗಳಿಗೆ ಕೆಲಸ ಕೊಡ್ತಕ್ಕಂತಹದ್ದು. ಅಲ್ಲಿ ಊಟ ವ್ಯವಸ್ಥೆ ಮಾಡಬೇಕು, ಅಲ್ಲೇ ಬಹಿರ್ದೇಶಕ್ಕೆ ಹೋಗತಕ್ಕಂತಹ ವ್ಯವಸ್ಥೆ ಮಾಡಬೇಕು, ನೀರು ಸಾಕಷ್ಟು ಸಿಗಬೇಕು, ಮತ್ತು ಮಿಕ್ಕ ಎಲ್ಲ ವ್ಯವಸ್ಥೆಗಳು ಅವರ ಒಂದು ವೇಳೆ ಯಾರಾದರೂ ಹುತರಾದರೆ ಆ ಕ್ಷತ್ರಿಯರನ್ನು ಕರ್ಕೊಂಡು ಹೋಗಿ ಅವರನ್ನು ಅವರಿಗೆ ಅಂತ್ಯಗತಿಯನ್ನು ಮಾಡ್ತಕ್ಕಂತಹ ವ್ಯವಸ್ಥೆ ಬೇಕು. ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಬೇಕು. ಇತ್ತ ಬಿಡಾರದಲ್ಲಿ ಯುಧಿಷ್ಠಿರ ಮತ್ತು ತಮ್ಮಂದಿರು ಕೃಷ್ಣನ ಸಮೇತವಾಗಿ ಕೂತ್ಕೊಂಡಿದ್ದಾರೆ. ಆಗ ಯುಧಿಷ್ಠಿರ ಮತ್ತೊಂದು ಸತಿ ತನ್ನ ಮನಸ್ಸಿನ ಕಳವಳವನ್ನು ವ್ಯಕ್ತಪಡಿಸ್ತಾನೆ. ಎಂತಹ ಪರಿಸ್ಥಿತಿ ಬಂದು ಹೋಯಿತು, ಮನುಕುಲ ಕ್ಷಯವಾಗತಕ್ಕಂತಹ ಪರಿಸ್ಥಿತಿ, ಎಲ್ಲರನ್ನೂ ಸಂಹಾರ ಮಾಡಬೇಕಲ್ಲ, ಕೇವಲ ರಾಜ್ಯಕ್ಕೋತ್ತರ ಈ ಥರ ಆಗೋಯ್ತಲ್ಲ ಕೃಷ್ಣ, ಏನು ಮಾಡೋದು ಅಂತ ಕೇಳಿದಾಗ ಕೃಷ್ಣ ಅವನಿಗೆ ಹೇಳ್ತಾನಲ್ಲಪ್ಪ, ನಾನು ಸರ್ವ ಪ್ರಯತ್ನವನ್ನು ಮಾಡಿ ಆಯಿತು, ಸಾಮವಾಯಿತು, ದಾನವಾಯಿತು, ಭೇದವಾಯಿತು, ಕಡೆಗೆ ಅವನಿಗೆ ಹೇಳಿದೆ ಎಲ್ಲವನ್ನು ಬಿಟ್ಟು ಬಿಡಪ್ಪ, ಧೃತರಾಷ್ಟ್ರನ ಕೈಕಾಲುಗಳನ್ನು ಅದುಮಿಕೊಂಡು ಕಾಲ ಕಳೀತಾರೆ, ಅವರ ಪಾದಸೇವೆಯನ್ನು ಮಾಡಿಕೊಂಡು ಕಾಲ ಕಳೀತಾರೆ, 5 ಹಳ್ಳಿಯನ್ನು ಕೊಡು ಅಂತ ಕೇಳಿದರೆ ಅವನು ಸೂಜಿಯ ಮೊನೆ ಎಷ್ಟು ಜಾಗವನ್ನು ಸ್ಪರ್ಶಿಸುತ್ತೋ ಅಷ್ಟು ಭೂಮಿಯನ್ನು ಕೊಡೋದಿಲ್ಲ ಅಂತ ಹೇಳಿದ. ಇನ್ನು ದಂಡ ಒಂದೇ ದಾರಿ, ನೀವು ಯುದ್ಧಕ್ಕೆ ಹೋಗಲೇಬೇಕು ಅಂತ ಹೇಳಿದಾಗ ಸೈನಿಕರಲ್ಲಿ ತಾವು ಸೇನಾ ನಾಯಕನನ್ನ, ದಂಡನಾಯಕನನ್ನ ಯಾರನ್ನ ಮಾಡೋದು ಅನ್ನುವ ಪ್ರಶ್ನೆ. ಆವಾಗ ಯುಧಿಷ್ಠಿರ ತನ್ನ ತಮ್ಮಂದಿರುಗಳಿಗೆ ಒಬ್ಬೊಬ್ಬರಿಗಾಗಿ ಪ್ರಶ್ನೆಗಳನ್ನು ಕೇಳ್ತಾನೆ. ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ಸೂಚಿಸಿ, ಯಾರನ್ನ ನಾವು ಸೇನಾ ನಾಯಕರನ್ನಾಗಿ ಮಾಡಬೇಕು ಅಂತ ಹೇಳಿ. ಇವರ ಹತ್ರ 7 ಅಕ್ಷೋಹಿಣಿ ಸೈನ್ಯ ಇದೆ. ಆ 7 ಅಕ್ಷೋಹಿಣಿ ಸೈನ್ಯಕ್ಕೆ ಸಾಮಾನ್ಯವಾಗಿ ಒಂದೊಂದು ಅಕ್ಷೋಹಿಣಿ ಸೈನ್ಯಕ್ಕೆ ಒಬ್ಬೊಬ್ಬರನ್ನಾಗಿ ಸೇನಾ ನಾಯಕರನ್ನಾಗಿ ಮಾಡ್ತಾರೆ. ಅದೆಲ್ಲ ಮುಗಿದ ಮೇಲೆ ಎಲ್ಲರ 7 ಜನ, 7 ಗುಂಪಿಗೂ 7 ಅಕ್ಷೋಹಿಣಿ ಸೈನ್ಯಕ್ಕೂ ಒಬ್ಬ ದಂಡನಾಯಕನನ್ನ ಮಾಡ್ತಾರೆ. ಇದು ಸೇನಾ ನಾಯಕರನ್ನ ಆಯಿಸ್ತಕ್ಕಂತಹ ಪದ್ಧತಿ. ಅದರಲ್ಲಿ ವಿರಾಟ, ದ್ರುಪದ, ದೃಷ್ಟದ್ಯುಮ್ನ, ಶಿಖಂಡಿ, ಕಾಶಿರಾಜ, ಹೀಗೆ 7 ಅಕ್ಷೋಹಿಣಿ ಸೈನ್ಯಕ್ಕೂ ಒಬ್ಬೊಬ್ಬರ ರಾಜರುಗಳನ್ನು ಅವರು ಆರಿಸ್ತಾರೆ. ಇನ್ನು ಸೇನಾ ಮುಖಂಡನನ್ನಾಗಿ, ಮಹಾದಂಡನಾಯಕನನ್ನಾಗಿ ಯಾರನ್ನ ಆರಿಸಬೇಕು ಅಂತ ಹೇಳಿ ಅರ್ಜುನ, ನಕುಲ, ಸಹದೇವರಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.